ರಸ್ತೆ ಅಭಿವೃದ್ಧಿಗೆ ಕಂಟಕವಾದ ಅಕ್ರಮ ಕಟ್ಟಡ ತೆರವುಗೊಳಿಸಲು ಅಧಿಕಾರಿಗಳ ಮೀನಾಮೇಷ. ನಂಜನಗೂಡು ಪಟ್ಟಣದ ಸಿಟಿಸನ್ ಶಾಲೆಯ ಹಿಂಬದಿಯ ರಸ್ತೆ ಅಭಿವೃದ್ಧಿಗೆ ಅಕ್ರಮ ಕಟ್ಟಡಗಳು ಕಂಟಕವಾಗಿ ಪರಿಣಮಿಸಿದೆ. ಸ್ಥಳೀಯ ಶಾಸಕರ ಮಾತಿಗೆ ಕಿಮ್ಮತ್ತು ನೀಡದ ನಗರಸಭೆ ಆಯುಕ್ತರು ಮತ್ತು ಅಧ್ಯಕ್ಷರು ಅಕ್ರಮ ಕಟ್ಟಡ ಮಾಲೀಕರ ಪರ ನಿಂತಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಸ್ಥಳೀಯ ಶಾಸಕ ಹರ್ಷವರ್ಧನ್ ರವರು ಅಕ್ರಮ ಕಟ್ಟಡ ತೆರವು ಮಾಡುವಂತೆ ಸೂಚನೆ ನೀಡಿದ್ದರೂ ಮೀನಾಮೇಷ ಎಣಿಸುತ್ತಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಾಣವಾಗಿರುವ ಅಕ್ರಮ ಕಟ್ಟಡ ತೆರವಿಗೆ ಮುಂದಾದ ನಗರಸಭೆ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಎಂಬ ಆರೋಪ ಕೇಳಿಬಂದಿದೆ. ಅಕ್ರಮ ಕಟ್ಟಡ ತೆರವಿಗೆ ನೋಟಿಸ್ ಜಾರಿ ಮಾಡಿ ಮಾರ್ಕ್ ಗುರುತಿಸಿದರೂ ತೆರವು ಮಾಡಿಸಲು ನಗರಸಭಾಧ್ಯಕ್ಷರು ಮತ್ತು ಅಧಿಕಾರಿಗಳು ಮುಂದಾಗಿಲ್ಲ. ಅಕ್ರಮ ಕಟ್ಟಡ ಉಳಿವಿಗಾಗಿ 60 ಅಡಿ ಬೃಹತ್ ರಸ್ತೆ ಮಾರ್ಗವನ್ನೇ ಅಧಿಕಾರಿಗಳು ಬದಲಿಸಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಶಾಸಕರ ಸೂಚನೆಗೂ ಕ್ಯಾರೆ ಎನ್ನದ ನಗರಸಭೆ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಅಕ್ರಮ ಕಟ್ಟಡ ತೆರವಿಗೆ ಮುಂದಾಗಿಲ್ಲ. ರಸ್ತೆ ಅಭಿವೃದ್ಧಿ ವಿಚಾರವಾಗಿ ಪ್ರಗತಿಪರ ಸಂಘಟಕರು ಸಾಕಷ್ಟು ಬಾರಿ ಪ್ರತಿಭಟನೆ ನಡೆಸಿದ್ದಾರೆ. ಕಟ್ಟಡ ಮಾಲೀಕರು ತೆರವುಗೊಳಿಸಿಲ್ಲ ಎಂದು ಹೇಳಲಾಗಿದೆ.
ಏನು ದೇವಿರಮ್ಮನಹಳ್ಳಿ ಸಿಟಿಜನ್ ಶಾಲೆ ಹಿಂಭಾಗಿರ್ತಕ್ಕಂಥ ದೇವಿರಮ್ಮನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಳಿಸಿಕೊಡುವ ಒಂದು ರಸ್ತೆ ಅಭಿವೃದ್ಧಿಗಾಗಿ ಕಳೆದ ಒಂದು ಜನವರಿಯಲ್ಲಿ ಇದು ಒಂದು ಮೊನ್ನೆ ಶಾಸಕರು ಇದನ್ನು ಒಂದು ಒಳ್ಳೆಯ ರಸ್ತೆ ಮಾಡಬೇಕು ಅಂತ ಹೇಳಿ 60 ಅಡಿ ರಸ್ತೆನ ಅವರೇ ಡಿಕ್ಲೇರ್ ಮಾಡಿದ್ರು. ಅದಕ್ಕೆ ಹೋರಾಟ 60 ಅಡಿ ರಸ್ತೆ ಬೇಕಾದ್ರೆ ನಾವು ಹೋರಾಟದ ಮಾಡಿ ಫಲವೇ ಅಂತ ನಾನಂತೂ ಭಾವಿಸಿದ್ದೀನಿ. ಯಾಕಂದರೆ ಅದನ್ನು 40 ಅಡಿ ಮಾಡ್ತೀನಿ ಅಂತ ಇಲ್ಲಿನ ಕೆಲವು ಕುತಂತ್ರಿಗಳು ಅದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ರು. ಅದನ್ನು ಇಲ್ಲಿ ನಗರಸಭಾ ಅಧ್ಯಕ್ಷರೇ ಹೇಳಿದರು, 40 ಅಡಿ ರಸ್ತೆ ಅದು ಯಾರೇನಾರು ಹಾಕೊಳ್ಳಿ, ನಾನು 40 ಅಡಿ ರಸ್ತೆನೇ ಮಾಡ್ತೀನಿ ಅಂತ. ಆದರೆ ಮೂಲ ದಾಖಲೆಗಳು ಹೇಳೋ ಪ್ರಕಾರ ಅದು 60 ಅಡಿ ರಸ್ತೆ ಇದೆ ಅಂತ ನಮ್ಮ ಇದರ ಕೆಲವೊಂದು ದಾಖಲೆಗಳು ಹೇಳ್ತವೆ, 60 ಅಡಿ ರಸ್ತೆ ಅಂತ. ಮತ್ತು ಇಲ್ಲಿನ ಮೂಲ ನಿವಾಸಿಗಳು ಸುಧಾ ಇದು 60 ಅಡಿ ರಸ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅದನ್ನು ಪ್ರತಿಪಾದನೆ ಮಾಡಿ ಶಾಸಕರ ಗಮನಕ್ಕೆ ತಂದ ಮೇಲೆ ಶಾಸಕರು ಹೇಳಿದ್ರು 60 ಅಡಿ ರಸ್ತೆ ಮಾಡಿಸ್ತೀವಿ ಅಂತ ಅವತ್ತು ವಾಗ್ದಾನ ಕೊಟ್ಟರು. ಅದರಂಗೆ ಮಾರ್ಕ್ ಮಾಡಿದ್ದಾರೆ. ಅಲ್ಲಿ ನೋಡಿ ಕಾಣ್ತದೆ ಪ್ಲಸ್ ಅಂತ ಮಾರ್ಕ್ ಮಾಡಿದ್ದಾರೆ. ಈ ಒಂದು ಪ್ರಕಾಶ್ ರಾಜ್ ಅರಸು ಮತ್ತು BJP ಪಕ್ಷದ ಒಬ್ಬ ಕಾರ್ಯಕರ್ತ ಅಥವಾ BJP ಪಕ್ಷದ ಒಬ್ಬ ಮುಖಂಡ ಅಂತ ಅರುಣ್ ಅಂತ ಪಕ್ಕದ್ದು ಆತನದ ಒಂದು ಬಿಲ್ಡಿಂಗು ಈ ಒಂದು ಸಾರ್ವಜನಿಕ ರಸ್ತೆಯಲ್ಲಿ ನಾವು ಎಲ್ಲ ನಾಗರಿಕರ ಸಹಕಾರದೊಂದಿಗೆ ಪ್ರತಿಭಟನೆ ಮಾಡ್ತೀನಿ.
ಇಲ್ಲ ಇಲ್ಲಿ ಆಮೇಲೆ
ಆ ಪ್ರತಿಭಟನೆಗೆ ಅವ್ನು ಮಣಿಬೇಕು, ಅವ್ನು ಕ್ರಮಬದ್ಧ ಕೆಲಸ ಮಾಡಬೇಕು. ಇನ್ ಕೇಸ್ ಮಾಡಲಿಲ್ಲ ಅಂತಾರೆ, ಅವನೇನು ಮಾಹಿತಿ ಹಾಕಿಲ್ಲ, ನನಗೆ ಏನು ದಾಖಲೆಗಳು ಕೇಳಿದ್ದಾನೆ, ಆ ದಾಖಲೆಗಳನ್ನು ಪಡ್ಕೋತೀನಿ. ಕಾಯ್ದೆ ಒಳಗಡೆ ಹೆಂಗೆ ಪಡ್ಕೋಬೇಕು ಅಂತ ನನಗೆ ಗೊತ್ತು. ಅದ್ರ ಮೇಲೆ ನಾನು ಕಮಿಷನರ್ನ ನಾನು ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತ ನಾನು ಲೋಕಾಯುಕ್ತಕ್ಕೆ ಮತ್ತು ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ದೂರು ಸಲ್ಲಿಸ್ತೀನಿ. ಅದಲ್ಲದೆ ಈ ಏನು ಕಾಮಗಾರಿ ನಡೀತದೆ, ನಮ್ಮ ವಕೀಲರಿದ್ದಾರೆ, ನಾನು ಏನು ಸುಮ್ಮನೆ ಕೂತಿಲ್ಲ. ನಂಜನಗೂಡಲ್ಲಿ ನನಗೊಂದಷ್ಟು ವಕೀಲರ ಜೊತೆ ಸಂಬಂಧಗಳಿವೆ. ಆ ಸಮಯ ವಕೀಲರ ಮುಖಾಂತರ ಈ ಒಂದು ಏನು ಅಕ್ರಮ ಕಟ್ಟಡ ತೆರವು ಮಾಡದೆ ಇವನು ನಾಟಕ ಆಡ್ತಾನ, ಇವನ ಮೇಲೆ ನಾನು ಇಂಜೆಕ್ಷನ್ ಸುಟ್ಟು ಏನು ಮಾಡ್ಬೇಕು, ಕಾನೂನು ಹೋರಾಟ ಈ ಕಟ್ಟಡ.
ತೆರವು ಮಾಡಿಸೋದಕ್ಕೆ ಮತ್ತು ಕಾಮಗಾರಿನ ಸ್ಟಾಪ್ ಮಾಡಿಸೋದಕ್ಕೆ ನಾನು ನಮ್ಮ ವಕೀಲರ ಮುಖಾಂತರ ನಾನು ಕಾನೂನು ಹೋರಾಟ ಮಾಡ್ತೀನಿ. ನಮ್ಮ ವಕೀಲರು ಇದ್ರ ಬಗ್ಗೆ ನಾವು ಇನ್ನು ಅತಿ ಶೀಘ್ರದಲ್ಲೇ ನಗರಸಭೆ ಮುಂದುಗಡೆ ನಾವು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೂ ನೀವು ಬಗ್ಲಿಲ್ಲ ಅಂತಂದರೆ ಲೋಕಾಯುಕ್ತ, ACB, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆಲ್ಲ ಪತ್ರ ಬರೆದು ನಿನ್ನನ್ನು ಇಲ್ಲಿಂದ ಎತ್ತಂಗಡಿ ಆಗಬೇಕು, ನೀನು ಇಲ್ಲಿಂದ ವಜಾ ಆಗಬೇಕು, ನಿನ್ನ ಮೇಲೆ ಕಾನೂನು ಕ್ರಮ ಆಗಬೇಕು, ಇದನ್ನು ನಾವು ಒತ್ತಾಯ ಮಾಡ್ತೀವಿ.
ಸರ್, ಈಗ
ಸಾಕ್ಷಿದ್ದೀನಿ, ಅವನು ಬೇಕಾದ್ರೆ ಪ್ರಮಾಣ ಮಾಡಿ ಹೇಳಿ. ಕಮಿಷನರು ನನಗೆ ಹೇಳಿದ್ದಾನೆ, ಇವ್ನು ಕಟ್ಟಿರೋದು ಅಕ್ರಮ, ಒಂದು ದಾಖಲೆಗಳಿಲ್ಲ, ವಿಜಯ್ ಕುಮಾರ್ ದಾಖಲೆಗಳಿಲ್ಲ, ಅದನ್ನು ನಾನು ತೆರವು ಮಾಡಿಸೋ ಕೆಲಸ ಮಾಡಿಸೇ ಮಾಡಿಸ್ತೀನಿ ಅಂತ ಏನು ಸ್ಟಾರ್ಟಿಂಗ್ ನಾವು ಹೋರಾಟ ಮಾಡಿದ್ವಿ 60 ಅಡಿ ರಸ್ತೆಗೆ. ಇದೇ ರಾಜಣ್ಣ, ಇದೇ ನಗರಸಭೆ ಕಮಿಷನರು ನನ್ನ ಮುಂದೆ ಹೇಳಿದ್ದಾರೆ, ಅದಕ್ಕೆ ಯಾವುದೇ ದಾಖಲೆ. ಅದಕ್ಕಾಗಿ ನಾನು ಕೋರ್ಟ್ಗೆ ಹಾಕೊಂಡಿವಿ. ನಿಮ್ಮದೊಂದು ಲೆಟ್ರೇ ಸಾಕು ಕೋರ್ಟ್ಲಿ, ಅವನು ಸ್ಟೇ ಏನಾರು ಹಾಕೊಳ್ಳಿ, ಕೋರ್ಟ್ಗೆಲ್ಲಾರು ಹೋಗ್ಕೊಳ್ಳಿ ನಾವು.
ವೆಂಕಟೇಶ್ ಶ್ರೀನಗರ, Chamundi news.